SDM multi speciality ಆಸ್ಪತ್ರೆ ujire ಮತ್ತು ಎಸ್ಡಿಎಂ ವೈದ್ಯಕೀಯ ವಿಜ್ಞಾನ ಕಾಲೇಜು ಮತ್ತು ಆಸ್ಪತ್ರೆ ಧಾರವಾಡ ಇದರ ಜಂಟಿ ಸಹಯೋಗದಲ್ಲಿ ಉಚಿತ ಶ್ರವಣ ಮತ್ತು ಮಾತು ಪರಿಶೀಲನಾ ಶಿಬಿರದ ಉದ್ಘಾಟನಾ ಕಾರ್ಯಕ್ರಮ ಎಸ್ಡಿಎಂ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಉಜಿರೆಯಲ್ಲಿ ನಡೆಯಿತು. ಎಲ್ಲ ವಯಸ್ಸಿನ ಜನರಿಗೆ ಮಾತು, ಭಾಷೆ ಮತ್ತು ಶ್ರವಣ ಸಂಬಂಧಿತ ಸಮಸ್ಯೆಗಳನ್ನು ಗುರುತಿಸಲು ಶಿಬಿರವನ್ನು ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮದ ಉದ್ಘಾಟನೆಯನ್ನ ಜನಾರ್ದನ ಸ್ವಾಮಿ ದೇವಸ್ಥಾನದ ಆನುವಂಶಿಕ ಆಡಳಿತ ಮುಕ್ತೇಸರರಾದ ಶರತ್ ಕೃಷ್ಣ ಪಡ್ವೆಟ್ನಾಯ ಮಾತನಾಡಿದರು. ಜೊತೆಗೆ ಎಸ್ಡಿಎಂ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯ MD M Janardhan, SDM college ಮತ್ತು ಆಸ್ಪತ್ರೆ ಧಾರವಾಡ ಇದರ ಸ್ಪೀಚ್ ಮತ್ತು ಹಿಯರಿಂಗ್ HOD doctor Wasim Ahmed ಮತ್ತು sdmhospital ವೈದ್ಯರು ಭಾಗವಹಿಸಿದರು. ಮಕ್ಕಳಿಗೆ, ಹಿರಿಯರಿಗೆ ಮತ್ತು ವಯಸ್ಕರಿಗೆ ಉಚಿತ ಶ್ರವಣ ಮಾತು ಮತ್ತು ಪರಿಶೀಲನೆ ಮತ್ತು ಅನುಭವ ಸಂಪನ್ನ ಶ್ರವಣ ತಜ್ಞರು ಮತ್ತು ಭಾಷಾ ತಜ್ಞರಿಂದ ಸಮಾಲೋಚನೆ ನಡೆಯಿತು. ಭಾರತ ಸರ್ಕಾರದ ADIP ಯೋಜನೆಯಡಿ ಶ್ರವಣೋಪಕರಣ ಪಡೆಯಲು ಅಗತ್ಯವಿರುವಂತಹ ದಾಖಲೆಗಳನ್ನು ಕುರಿತು ಮಾರ್ಗದರ್ಶನ ಮತ್ತು ಪರಿಶೀಲನೆ ಮುಂತಾದ ವಿಚಾರಗಳ ಕುರಿತು 2 ದಿನದ ಉಚಿತ ಶಿಬಿರ ನಡೆಯಲಿದೆ.
ಓಂ ಶ್ರೀ ಜನಾರ್ದನಾಯ ನಮಃ. ಓಂ ಶ್ರೀ ಮಂಜುನಾಥಾಯ ನಮಃ. ಪೂಜ್ಯ ಹೆಗ್ಗಡೆಯವರ ವಂದಿಸುತ್ತಾ, ಇವತ್ತು ಶ್ರೀ dharmasthala ಮಂಜುನಾಥೇಶ್ವರ ಆಸ್ಪತ್ರೆ ಪೂಜ್ಯ ಹೆಗ್ಗಡೆಯವರ ಮಾರ್ಗದರ್ಶನದಲ್ಲಿ ಅನೇಕ ಸಮಾಜಮುಖಿ ಕೆಲಸಗಳನ್ನ ಮಾಡ್ತಾ ಇರುವಂಥದ್ದು Ujire ಯ ಹಾಗೂ Ujire ಯ ಪರಿಸರದ ಹಾಗೂ ಜಿಲ್ಲೆಯ ಹೊರಭಾಗಗಳಿಂದಲೂ ಕೂಡ ಒಳ್ಳೆಯ ಮಾತುಗಳು ಕೇಳಿ ಬರ್ತಾ ಇದೆ. ಅತ್ಯಂತ ಸಂತೋಷದ ಸಂಗತಿ. ಅಂತಹ ಕೆಲಸಗಳಿಗೆ ಇವತ್ತು ಮೇರು ಶಿಖರವಾಗಿ ಇವತ್ತು ಒಂದು ಕಾರ್ಯಕ್ರಮ ನಡೀತಾ ಇರುವಂಥದ್ದು ನಮಗೆಲ್ಲ ಬಹಳ ಹೆಮ್ಮೆ ಇದೆ. ನಮ್ಮ ಶರೀರದಲ್ಲಿ ಅತ್ಯಂತ ಅವಗಣನೆಗೆ ಒಳಗಾಗಿರುವಂತಹ ಒಂದು ಅಂಗ ಇದ್ರೆ ಅದು ಕಿವಿ. ನಾವು ಎಲ್ಲವನ್ನು ನಮ್ಮ ಗ್ರಾಮೀಣ ಪ್ರದೇಶದ ಜನಗಳು ಅದು ಕಿವಿ ಅನ್ನುವಂಥದ್ದನ್ನ ತುಂಬಾ ಕೇವಲವಾಗಿ ನೋಡಿಕೊಂಡು ಅದಕ್ಕೆ ವಿಶೇಷವಾದ ಪ್ರಾಧಾನ್ಯತೆಯನ್ನು ನೀಡ್ತಾ ಇಲ್ಲ. ಆದ್ರೆ ಇವತ್ತು ಶ್ರೀ dharmasthala ಮಂಜುನಾಥೇಶ್ವರ ಆಸ್ಪತ್ರೆ Ujire ಹಾಗೂ ಧಾರವಾಡದ ಶ್ರೀ dharmasthala ಮಂಜುನಾಥೇಶ್ವರ ಆಸ್ಪತ್ರೆಯ ವಿಶೇಷ ವೈದ್ಯರುಗಳು, ತಜ್ಞರುಗಳ ತಂಡ ಬಂದು ಇವತ್ತು ಆರ್ಥಿಕವಾಗಿ ಹಿಂದುಳಿದಂತಹ ಅನೇಕ ಮಂದಿ ಏನು ಕಿವಿಯ ಬಗ್ಗೆ ಏನು ಕೆಲವು ಕಂಪ್ಲೇಂಟ್ ಇದ್ದಂತಹ ರೋಗಿಗಳಿಗೆ ವಿಶೇಷವಾದ ತನಿಖೆಯನ್ನು ಮಾಡಿ ಸರ್ಕಾರದಿಂದ ಮತ್ತು dharmasthalada ಸಂಸ್ಥೆಯಿಂದ ಕೊಡಮಾಡಲ್ಪಟ್ಟಂತಹ ವಿಶೇಷ ಸೌಲಭ್ಯಗಳನ್ನ ಕೊಡಿಸುವಂತಹ ಒಂದು ಒಳ್ಳೆ ಕಾರ್ಯಕ್ಕೆ ಕೈ ಹಾಕಿದೆ.
ಎಲ್ಲರಿಗೂ ನಮಸ್ಕಾರ. ಇವತ್ತೇನು ತುಂಬ ಸಂತೋಷವಾದ ದಿವಸ. ಯಾಕಂದರೆ ನಮ್ಮ SDM multi speciality hospital Ujireದಲ್ಲಿ ಇವತ್ತು ಅಂದರೆ 4ನೇ ತಾರೀಕು ಮತ್ತು 5ನೇ ತಾರೀಕು ನಾಳೆ ಸಹಿತ ಇಲ್ಲಿ hearing and speech screening test, ಅಂದರೆ ಮಾತು ಮತ್ತು ಶ್ರವಣ ಇದರದ ಸ್ಕ್ರೀನಿಂಗ್ ಟೆಸ್ಟ್ ನಡೀತಾ ಇದೆ. ಇದಕ್ಕೆ ನಮ್ಮ SDM research and college medical college ಯೂನಿವರ್ಸಿಟಿಯಿಂದ ಧಾರವಾಡದಿಂದ ತಜ್ಞರು ಬಂದಿದ್ದಾರೆ, ಡಾಕ್ಟರ್ ವಾಸಿಮ್ ಅಂತ ಅಹ್ಮದ್ ಅವರಂತ. ಇದರಲ್ಲಿ ಅವರು ತುಂಬ ಅಡ್ವಾನ್ಸ್ ಸ್ಟಡೀಸ್ ಮಾಡಿದ್ದಾರೆ. ಅವ್ರ ಜೊತೆಗೆ 8 ಮಂದಿ ಅವರ ತಂಡ ಬಂದಿದ್ದಾರೆ, ಹೈಲಿ ಟ್ರೈನ್ಡ್ ಸ್ಟಾಫ್ ಬಂದಿದ್ದಾರೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U PLUS TV. ಇದು ಹೊಸತನದ ಸಂಕಲನ.
SDM multi speciality hospital Ujire ಅಪಘಾತ ಮತ್ತು ತುರ್ತು ಚಿಕಿತ್ಸಾ ಘಟಕ, ತೀವ್ರ ನಿಗಾ ಘಟಕ, ಸುಸಜ್ಜಿತ ಹವಾನಿಯಂತ್ರಿತ ಶಸ್ತ್ರಚಿಕಿತ್ಸಾ ಕೊಠಡಿ ಹಾಗೂ ಹೆರಿಗೆ ಕೊಠಡಿಗಳು, ನವಜಾತ ಶಿಶು ತೀವ್ರ ನಿಗಾ ಘಟಕ, ಔಷಧಾಲಯ, ಡಯಾಗ್ನಾಸ್ಟಿಕ್ ಸೌಲಭ್ಯಗಳಾದ ಅತ್ಯಾಧುನಿಕ ಮೆಡಿಕಲ್ ಲ್ಯಾಬೊರೇಟರಿ, ಸುಸಜ್ಜಿತ ಆಧುನಿಕ ಸೇವಾ ಸೌಲಭ್ಯವನ್ನೊಳಗೊಂಡ ಡಯಾಲಿಸಿಸ್ ಸೆಂಟರ್, ಅತ್ಯಾಧುನಿಕ ತಂತ್ರಜ್ಞಾನ ಹೊಂದಿರುವ 32 ಸ್ಲೈಸ್ ಸಿಟಿ ಸ್ಕ್ಯಾನಿಂಗ್, ಎಕ್ಸ್ರೇ, ಹೃದಯ ರೋಗಿಗಳಿಗೆ TMT test ದಿನದ 24 ಗಂಟೆಯೂ ಲಭ್ಯ. ಶ್ರೀ dharmasthala ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ Ujire. ಸಂಪರ್ಕಿಸಿ 08256295611 ಅಥವಾ 08256295616 ಅಥವಾ 7760397878.